ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ಭಾರ್ಗವಿನ ಮನೆ ಕೆಲಸದವಳಾಗಿ ಟ್ರೀಟ್ ಮಾಡ್ತಿರೋ ನಿರ್ಮಲಾ ಪಾಟೀಲ್, ಖಡಕ್ ಆಗ್ತಿರೋ ಭಾರ್ಗವಿ, ಫಸ್ಟ್ ಡೇನಿ ಸೊಸೆ ಭಾರ್ಗವಿ ತನ್ನ ಅವತಾರವನ್ನ ತೋರಿಸದೆ ಇಲ್ಲಿ ಮಾವ ಅತ್ತಿನ ಬೆಚ್ಚಿ ಬೀಳಿಸ್ತಿದ್ದಾಳೆ. ನಿಜವಾಗ್ಲೂ ಮಾವ ಜೆ ಪಿ ಪಾಟೀಲ್ಗೆ ಭಾರ್ಗವಿಗಿಂತ ಇನ್ಯಾರು ಬೇಕ್ರಿ ಟಕ್ಕರ್ ಕೊಡೋದಕ್ಕೆ? ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ನಿಜವಾಗ್ಲೂ ಭಾರ್ಗವಿಯನ್ನ ಮನಸಾರೆ ಪ್ರೀತಿ ಮಾಡಿದ್ದು ಮದುವೆ ಆದರು. ಆದರೆ ಇವತ್ತು ಭಾರ್ಗವಿ ಅರ್ಜುನ್ ಮೇಲೆ ಡೌಟ್ ಪಡೋದು ಹಾಗಾಗಿದೆ. ಅದಕ್ಕೆ ಕಾರಣ ಜಿ ಪಿ ಪಾಟೀಲ್ ಮತ್ತು ವೃಂದ. ಇಲ್ಲಿ ಜಿ ಪಿ ಪಾಟೀಲ್ ವಿರೋಧವಾಗಿಯೇ ಅರ್ಜುನ್ ಭಾರ್ಗವಿಯನ್ನ ಮದುವೆಯಾಗಿ ಬಂದದ್ದು. ಆದ್ರೆ ಮನೆ ಒಳಗಡೆ ಸೊಸೆನ ಮನೆ ತುಂಬಿಸ್ಕೊಂಡಂತಹ ಜಿ ಪಿ ಪಾಟೀಲ್ ಭಾರ್ಗವಿ ಮನಸ್ಸಲ್ಲಿ ಇಲ್ಲದೆ ಇರ್ತಕ್ಕಂಥ ಅನುಮಾನನ ಸೃಷ್ಟಿ ಮಾಡ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಅರ್ಜುನ್ ತನಗೋಸ್ಕರ ಭಾರ್ಗವಿಯನ್ನ ಮದುವೆ ಆಗಿ ಬಂದದ್ದು, ಪ್ರೀತಿ ಹೆಸರಲ್ಲಿ ಭಾರ್ಗವಿ ಟ್ರ್ಯಾಪ್ ಆಗಿದ್ದಾಳೆ ಅನ್ನೋ ರೀತಿಯಲ್ಲಿ ಅವಳ ಮನಸ್ಸಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಭಾವನೆಯನ್ನ ಹುಟ್ಟಿಸಿದ್ದಾರೆ ಇಲ್ಲಿ ಜೆ ಪಿ ಪಾಟೀಲ್. ಅದಕ್ಕೆ ನೀರು ಹಾಕುವುದಕ್ಕೆ ಬೃಂದ ರೆಡಿ ಆಗಿದ್ದಾಳೆ. ಈ ಕಡೆ ಅಜ್ಜಿ ಮತ್ತೆ ರುದ್ರ ಇಬ್ರು ಕೂಡ ಸೇರ್ಕೊಂಡು ಭಾರ್ಗವಿಯನ್ನ ಹೇಗೋ ಕನ್ವಿನ್ಸ್ ಮಾಡಿ ಒಪ್ಪಿಸಿ ಇಲ್ಲಿ ಫಸ್ಟ್ ನೈಟ್ಗೆ ಭಾರ್ಗವಿಯನ್ನ ಕಳ್ಸಿದ್ರೆ, ಅತ್ತ ಕಡೆ ಬೃಂದ ಹೋಗಿದ್ದೆ. ಇಲ್ಲಿ ಭಾರ್ಗವಿ ತಲೆಯಲ್ಲಿ ನಿನ್ ಗಂಡ ಅರ್ಜುನ್ ಅಂತ ಹೇಳ್ತಿದ್ಯಾ ಅಲ್ವಾ, ನಿನ್ ಗಂಡ ಅರ್ಜುನ್ನೇ ಸಂಧ್ಯಾನ ಸಾಯಿಸಿದ್ದು, ಬೇಕಿದ್ರೆ ಹೋಗಿ ಕೇಳು ಗೊತ್ತಾಗತ್ತೆ. ನಿಜವಾಗ್ಲೂ ಮಾವ ಹೇಳ್ದಾಗ ನಿನ್ನನ್ನ ಮನೆಯಲ್ಲಿ ಲಾಕ್ ಮಾಡೋದಕ್ಕೆ ಅರ್ಜುನ್ ಆಡಿರ್ತಕ್ಕಂಥ ಆಟ ಇದು, ಗೇಮ್ ಅಂತ ಹೇಳ್ತಾಳೆ. ನಿಜವಾಗ್ಲೂ ಇದನ್ನ ನಂಬ್ಕೊಂಡೇ ಬಿಟ್ಟಿದ್ದಾಳೆ ಭಾರ್ಗವಿ. ಅದೇ ಕಾರಣಕ್ಕೋಸ್ಕರನ ರೂಮಿಗೆ ಹೋಗ್ತಿದ್ದಾಗೆ ಅರ್ಜುನನ್ನ ಪ್ರಶ್ನೆ ಮಾಡ್ತಿದ್ದಾಳೆ, ನನ್ಗೆ ಯಾಕೆ ಕುತ್ತಿಗೆಗೆ ತಾಳಿ ಕಟ್ಟಿದ್ರು, ಯಾಕೆ ಜಿ ಪಿ ಪಾಟೀಲ್ ಮಗ ಅನ್ನೋ ವಿಷಯವನ್ನ ಹೇಳಲಿಲ್ಲ ಅಂತ. ಆಗ ಅರ್ಜುನ್ ಹೇಳ್ತಕ್ಕಂಥ ಮಾತುಗಳು ಖಂಡಿತವಾಗ್ಲೂ ಕನ್ವಿನ್ಸಿಂಗ್ ಆಗೇ ಇರತ್ತೆ ಭಾರ್ಗವಿಗೆ. ಬಟ್ ಇಲ್ಲಿ ವೃಂದ ಹೇಳ್ದಂಥ ಆ ಒಂದು ವಿಷಯ ನಿಜವಾಗ್ಲೂ ಭಾರ್ಗವಿಯನ್ನ ಕೊರಿತಾ ಇದೆ. ಅದೇ ಸಂಧ್ಯಾ ಸಾವಿಗೆ ಅರ್ಜುನ್ ಕಾರಣ ಅಂತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ವೃಂದ ಹೇಳೋದಕ್ಕೂ ಭಾರ್ಗವಿ ಅಂದು ಅರ್ಜುನ್ ಮಾಡಿದಂಥ ವಿಷಯಗಳನ್ನ ನೆನಪು ಮಾಡಿಕೊಂಡಿದ್ದೆ ನಿಜವಾಗ್ಲೂ ತಾಳೆ ಮಾಡಿಬಿಟ್ಟಿದ್ದಾಳೆ. ಅದೇ ಕಾರಣಕ್ಕೆ ಭಾರ್ಗವಿ ವೃಂದ ಮಾತನ್ನ ತುಂಬ ಸೀರಿಯಸ್ ಆಗಿ ತಗೊಂಡಾಗಿದೆ. ಇಲ್ಲಿ ಅರ್ಜುನನ್ನ ಪ್ರಶ್ನೆ ಮಾಡ್ತಾಳೆ, ನನ್ನ ಈ ಒಂದು ಪ್ರಶ್ನೆಗೆ ನೀವು ಉತ್ತರ ಕೊಡಿ ಅಂತ. ಯಾಕಂದ್ರೆ ಅಂದು ಸಂಧ್ಯಾನ ನಾನು ನಿಮ್ಮ ಜೊತೆ ಕಳಿಸಿದ್ದೆ, ಆದರೆ ನೀವು ಯಾಕೆ ಫ್ರೆಂಡ್ ಜೊತೆ ಕಳಿಸ್ದೆ ಅಂತ ಹೇಳಿ ನನ್ನ ಹತ್ರ ಬಂದರೆ, ಅವತ್ತು ನೀವು ಎಲ್ಲಿದ್ರೆ ಸಂಧ್ಯಾ ಸಾವಿಗೆ ನೀವೇ ಕಾರಣ ಅಲ್ವಾ ಅಂತ. ಅರ್ಜುನ್ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಕಾರಣ ಅಲ್ಲ, ನಾನು ಸಂಧ್ಯಾನ ನನ್ನ ಫ್ರೆಂಡ್ ಜೊತೆ ಕಳಿಸಿ ಬಂದೆ, ನಂತರ ಅವನ್ನ ಅವಳನ್ನ ಕರ್ಕೊಂಡು ಬರ್ತಾನೆ ಅಂತ ನಾನು ಕೋರ್ಟ್ ಹತ್ರನೇ ಕಾಯ್ತಿದ್ದೆ. ಆದರೆ ನಾನು ಅವ್ರು ಬರಲೇ ಇಲ್ಲ. ನಾನು ಕೂಡ ಹುಡ್ಕೋ ಪ್ರಯತ್ನ ಮಾಡಿದೆ, ಆದರೆ ಅವ್ರು ಎಲ್ಲೂ ಕೂಡ ಕಾಣಿಸ್ಲಿಲ್ಲ. ಆದರೆ ನಂತರ ಗೊತ್ತಾಗಿದ್ದೆ ಸಂಧ್ಯಾ ಸಾವು ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಬಟ್ ಭಾರ್ಗವಿ ಇದನ್ನು ನಂಬುವುದಕ್ಕೆ ರೆಡಿ ಇಲ್ಲ. ತುಂಬ ಚೆನ್ನಾಗಿ ಡ್ರಾಮಾ ಮಾಡ್ತೀರಾ ಕಣ್ರಿ, ನಾನು ಹೇಳ್ತೀನಿ ಕೇಳಿ ನಿಜ ಸತ್ಯನ.
ನಿಜವಾಗ್ಲೂ ನಾನು ಸಂಧ್ಯಾ ಇಬ್ರು ಕೂಡ ನಿಮ್ಮನ್ನ ನಂಬಿ ಮೋಸ ಹೋಗಿದ್ದೇವೆ. ಸಂಧ್ಯಾ ಕೂಡ ಟ್ರ್ಯಾಪ್ ಆದ್ಲು, ಹಾಗೆ ನಾನು ಕೂಡ ಟ್ರ್ಯಾಪ್ ಆದೆ. ಸಂಧ್ಯಾ ಸಾವಾಯ್ತು, ನನ್ನ ಜೀವನನೇ ಹಾಳಾಗೋಯ್ತು. ನೀವು ಪಕ್ಕ ಪ್ಲಾನ್ ಮಾಡ್ಕೊಂಡೆ ಅಲ್ವಾ ಅವತ್ತು ಬಂದಿದ್ದು? ನಿಜ ಹೇಳಬೇಕು ಅಂದ್ರೆ ಅವತ್ತು ನನ್ನ ಸಂಧ್ಯಾನ ಕಾಪಾಡೋಕೆ ಅಂತ ಬಂದ್ರೆ, ಸಂಧ್ಯಾನ ಕಾಪಾಡೋ ರೀತಿ ಡ್ರಾಮಾ ಮಾಡಿದ್ರೆ, ಸಂಧ್ಯಾನ ನಾನು ಹೋಗಿ ಕರ್ಕೊಂಡು ಹೋಗಿ ಅಂದ್ರು ಕೂಡ ಅವತ್ತು ಸಂಧ್ಯಾನ ನಿಮ್ಮ ಫ್ರೆಂಡ್ ಜೊತೆ ಕಳ್ಸಿದ್ದೀನಿ ಅಂತ ನನ್ನ ಹತ್ರ ಬಂದು ಸುಳ್ಳು ಹೇಳಿದ್ರೆ, ಆದರೆ ನಿಮಗೆ ಮೊದಲೇ ಗೊತ್ತಿತ್ತು ಶಕ್ತಿ ಪ್ರಸಾದ್ ಕಡೆ ಹುಡುಗರು ನಮ್ಮನ್ನ ಅಟ್ಯಾಕ್ ಮಾಡ್ತಾರೆ ಅಂತ. ಅದೇ ಕಾರಣಕ್ಕೆ ಪ್ರೀ ಪ್ಲಾನ್ ಮಾಡಿ ಅದೇ ಒಂದು ಸಮಯದಲ್ಲಿ ಬಂದು ಸಂಧ್ಯಾನ ಮತ್ತೂ ಹೋಗಿ ಶಕ್ತಿ ಪ್ರಸಾದ್ ಕಡೆ ವ್ಯಕ್ತಿಗಳಿಗೆ ಕೊಟ್ಟು ನನ್ನನ್ನು ಸೇವ್ ಮಾಡೋ ರೀತಿ ಬಂದು ನನ್ನ ನಿಮ್ಮ ಮದುವೆ ಆಗೋ ಹಾಗೆ ಮಾಡಿದ್ರಿ ಅಂತ ಒಂದು ಸಂದರ್ಭ ಕ್ರಿಯೇಟ್ ಆಗೋ ಹಾಗೆ ಮಾಡಿದ್ರಿ ಅಂತ ಹೇಳಿ ಅರ್ಜುನ್ ಮೇಲೆ ಭಾರ್ಗವಿ ತುಂಬಾನೇ ಡೌಟ್ ಪಡ್ತದಾಳೆ. ಇಲ್ಲ, ನಾನಂತ ಕೆಲಸ ಮಾಡಿಲ್ಲ, ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊತಿದ್ರ ಅಂತ ಹೇಳಿ ಅರ್ಜುನ್ ಹೇಳ್ತಾ ಇದ್ರು ಕೂಡ ಭಾರ್ಗವಿ ಅಲ್ಲಿ ಕನ್ವಿನ್ಸ್ ಆಗ್ತಿಲ್ಲ. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೀವೇ ಇದನ್ನೆಲ್ಲ ಮಾಡಿದ್ದು ಅಂತ. ಎಲ್ಲಿಗೆ ಹೋಗ್ಲಿ ನಾನು? ನನ್ನ ಅಪ್ಪ ಅಮ್ಮನಿಂದ ದೂರ ಮಾಡಿದ್ರಿ, ಈ ಮನೆ ಬಿಟ್ಟರೆ ಬೇರೆ ಗತಿ ಇಲ್ಲ ಅನ್ನೋ ಹಾಗೆ ಮಾಡಿದ್ರೆ. ಹೋ, ನಾನು ಈ ಮನೇಲಿ ಉಳ್ಕೋಬೇಕು, ಯಾವುದೇ ಕಾರಣಕ್ಕೂ ವಿಕ್ಕಿ ಕೇಸ್ ವಿಷಯವಾಗಿ ಹೋಗ್ಬಾರ್ದು, ಸಂಧ್ಯಾಗೆ ನ್ಯಾಯ ಕೊಡಿಸ್ಬಾರ್ದು ಅಂತಲ್ವಾ? ನಿಮ್ಮ ತಂದೆ ಹೇಳಿದಾಗ ನನ್ನನ್ನು ಇಲ್ಲೇ ಲಾಕ್ ಮಾಡೋದಕ್ಕಲ್ವಾ? ಹೋ, ಈಗ ನನ್ನ ಮದುವೆ ಆಯಿತು, ಇಲ್ಲಿ ಲಾಕ್ ಮಾಡ್ಬೋದು ಅಂತ ನೀವು ಅನ್ಕೊಂಡಿದ್ರೆ ಅದು ನಿಮ್ಮ ಮತ್ತೆ ಜೆ ಪಿ ಪಾಟೀಲ್ನ ಭ್ರಮೆ ಅಷ್ಟೆ. ಯಾವುದೇ ಕಾರಣಕ್ಕೂ ನೀವಾಗಲಿ ನಿಮ್ಮ ಅಪ್ಪ ಆಗಲಿ ನನ್ನನ್ನು ತಡೆಯೋಕ್ಕಾಗೋದಿಲ್ಲ. ಈ ಒಂದು ಕೇಸನ್ನು ನಾನು ನಡ್ಸೇ ನಡೆಸ್ತೀನಿ, ಜೊತೆಗೆ ಸಂಧ್ಯಾಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿ ಶಪಥ ಮಾಡ್ತಿದ್ದಾಳೆ ಭಾರ್ಗವಿ. ಇತ್ತ ಕಡೆ ತಪ್ಪು ಮಾಡಿರೋರು ನೀವು ಆಗಿದ್ರು ಕೂಡ ನಿಮ್ಮನ್ನು ಕೂಡ ನಾನು ಸುಮ್ಮನೆ ಬಿಡೋಳಲ್ಲ ನಾನು ಅಂತ ಭಾರ್ಗವಿ ಹೇಳಿದಾಗ ಇಲ್ಲಿ ಅರ್ಜುನ್ ಖಂಡಿತವಾಗ್ಲೂ ನಾನು ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದನ್ನ ನಾನು ತಿಳ್ಕೊಂಡೆ ತಿಳ್ಕೊತೀನಿ ಅಂತ ಅರ್ಜುನ್ ಕೂಡ ಪ್ರತಿಜ್ಞೆ ಮಾಡ್ತಿದ್ದಾರೆ. ಹೌದಾ, ಸರಿ ಆಯ್ತು ಬಿಡಿ, ಖಂಡಿತವಾಗ್ಲೂ ನೀವು ಸಂಧ್ಯಾ ಸಾವಿಗೆ ಕಾರಣ ಅಲ್ಲ ಅಂತ ಗೊತ್ತಾದ್ರೆ ನಿಮ್ಮ ನನ್ನ ಬದುಕು ಶುರುವಾಗತ್ತೆ, ಇಲ್ಲ ಅಂದ್ರೆ ನನ್ನ ನಿಮ್ಮ ಬದುಕು ಖಂಡಿತ ಎಂದಿಗೂ ಕೂಡ ಶುರುವಾಗೋದಿಲ್ಲ, ಯಾವತ್ತಿಗೂ ಕೂಡ ನೀವು ಉತ್ತರ ನಾನು ದಕ್ಷಿಣನೇ ಅಂತ ಹೇಳ್ಬಿಡ್ತಾಳೆ ಭಾರ್ಗವಿ. ಆದರೆ ಇಲ್ಲಿ ಖಂಡಿತವಾಗ್ಲೂ ಅರ್ಜುನ್ ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಕ್ಷಮಿಸ್ತೀನಿ ಅಂತ ಹೇಳ್ದಂಥ ಭಾರ್ಗವಿ, ಅರ್ಜುನ್ ಏನಾದರೂ ತಪ್ಪು ಮಾಡಿದ್ರೆ ಗಂಡ ಅನ್ನೋದನ್ನು ಕೂಡ ನೋಡದೆ ಜೈಲಿಗೆ ಕಳಿಸ್ತೀನಿ ಅನ್ನೋದನ್ನ ಕೂಡ ಹೇಳಿದಾಳೆ. ಇತ್ತ ಕಡೆ ರುದ್ರ ಅವ್ರಿಗೆ ಅವರ ಬದುಕು ಶುರುವಾಗತ್ತಾ, ಯಾರಾದ್ರೂ ತೊಂದರೆ ಮಾಡ್ಬೋದಾ ಅನ್ನುವ ಆತಂಕ ಆಗ್ಬಿಟ್ಟದ. ಆದ್ರೆ ಇಲ್ಲಿ ಶಕುಂತಲ ಅವ್ರು ಮಾತ್ರ ಖಂಡಿತ ಇವತ್ತು ಒಂದು ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ದಾಳೆ ಭಾರ್ಗವಿ. ಬಟ್ ನಂತರ ಅವಳಿಗೆ ಗೊತ್ತಾಗುತ್ತೆ ಖಂಡಿತವಾಗ್ಲೂ ಈ ಮನೆಯಲ್ಲಿ ನೀತಿ ಪಾಠ ಹೇಳೋಕ್ ಸಾಧ್ಯ ಇರೋದು ಜೆ ಪಿಗೆ ಅಂದ್ರೆ ಅದು ಭಾರ್ಗವಿ ಮಾತ್ರ. ಆಕೆ ಮಾತ್ರ ಈ ಒಂದು ಮನೆಯನ್ನ ಬದಲಾಯ್ದು ಬದಲಾಯಿಸೋದಕ್ಕೆ ಸಾಧ್ಯ. ಖಂಡಿತವಾಗ್ಲೂ ನನಗೆ ಅವಳ ಬಗ್ಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಅವಳು ಅಷ್ಟೇ ಅಲ್ಲ, ಸಂಧ್ಯಾ ಸಾವಿಗೆ ಇಲ್ಲೇ ಇದ್ಕೊಂಡು ನ್ಯಾಯ ಕೂಡ ಕೊಟ್ಟೆ ಕೊಡಿಸ್ತಾಳೆ ಅನ್ನೋ ನಂಬಿಕೆ ಕೂಡ ನನಗಿದೆ ಅಂತ ಹೇಳಿ ಶಕುಂತಲ್ ಅವರು ಹೇಳ್ತಾರೆ. ಹಾಗಾದ್ರೆ ಅಷ್ಟೇ ಸಾಕು, ಭಾರ್ಗವಿಗೂ ಕೂಡ ತೊಂದರೆ ಮಾಡಿದ್ರೆ ಏನ್ ಮಾಡುದು ಅನ್ನೋ ಗಾಬರಿ ಆಗ್ಬಿಟ್ಟಿದೆ ನನಗೆ ಅಂತ ರುದ್ರ ಅವರು ಹೇಳಿದಾಗ ಖಂಡಿತ ಆಗುವುದಿಲ್ಲ, ಸಂಧ್ಯಾ ಸಾವಾಗಿದೆ, ಆದ್ರೆ ಸಂಧ್ಯಾ ಸಾವಿನ ಪರ ಹೋರಾಟ ಮಾಡ್ತಿರೋ ಭಾರ್ಗವಿಗೂ ಕೂಡ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದು ಜೆ ಪಿ ಕುತ್ತಿಗೆಗೆ ಬರುತ್ತೆ, ಅದು ಅವನಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದಾಗಿ ಖಂಡಿತ ಏನಾನ ಕೂಡ ಮಾಡೋಕೆ ಹೋಗುವುದಿಲ್ಲ ಅಂತ ಹೇಳಿ ಶಕುಂತಲಾ ಹೇಳ್ತಾರೆ. ಬೆಳಿಗ್ಗೆ ಆದ್ರೆ ಈ ಕಡೆ ಅರ್ಜುನನ್ನ ಒಪ್ಕೊಂಡದೇ ಇರ್ತಕ್ಕಂಥ ಭಾರ್ಗವಿ ಕೆಳಗಡೆ ಮಲ್ಕೊಂಡಿದ್ದಾಳೆ. ಬೆಳಿಗ್ಗೆ ಆಗತ್ತೆ, ಬೆಳಿಗ್ಗೆ ಆಗ್ತಿದ್ದಾಗೆ ನಿರ್ಮಲಾ ಪಾಟೀಲ್ ಬಂದು ಎಚ್ಚರ ಮಾಡ್ತಿದ್ದಾರೆ. ಏನು ಬಿತ್ಕೊಂಡು ನಿಂತಿದ್ಯಲ್ಲ, ಏನ್ ಅನ್ಕೊಂಡಿದ್ಯಾ, ಮೊದ್ಲು ಎದ್ ನಡೀತಾ ಇರು, ಮನೆ ಕೆಲಸ ಮಾಡ್ಬೇಕು ನೀನು ಅಂದಾಗ ನಾನು ಯಾಕೆ ಮಾಡ್ಬೇಕು ಅಂತ ಭಾರ್ಗವಿ ಜೋರ್ ಮಾಡ್ತಾಳೆ. ಯಾಕೆ ಅಂದ್ರೆ ಸಂಧ್ಯಾ ಮಾಡ್ಕೊಂಡಿದ್ಲು, ಅವಳನ್ನ ಕರ್ಕೊಂಡು ಹೋಗಿ ಸಾಯಿಸಿದ್ ನೀನೇ ಅಲ್ವಾ, ಅಂದ್ಮೇಲೆ ನೀನೇ ಮಾಡ್ಬೇಕಲ್ವಾ ನ್ಯಾಯವಾಗಿ ಇದನ್ನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ನಿರ್ಮಲ ಅವರು. ಅಶ್ವಿನಿ ಬೃಂದ ಬಂದು ಅಯ್ಯೋ ಅತ್ತ ನೀವೇನು ಯೋಚನೆ ಮಾಡಬೇಡಿ, ಹೋಗಿ ಇಲ್ಲಿಂದ, ನಾನು ಇವಳನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ, ಏನೇ ಅತ್ತೆ ಜೊತೆ ಮಾತಾಡೋದಾ ಈ ರೀತಿ, ಯಾರಾದ್ರೂ ಅತ್ತೆ ಜೊತೆ ಈ ರೀತಿ ಮಾತನಾಡ್ತಾರ? ನಿಜ ಹೇಳ್ಬೇಕು ಅಂದ್ರೆ ಅದ್ರಲ್ಲಿ ಏನಿದೆ, ನಿನ್ನನ್ನ ಅರ್ಜುನ್ ಕರ್ಕೊಂಡ್ ಬಂದಿರೋದೇ ಈ ಕೆಲ್ಸಕ್ಕೆ ತಾನ, ಮನೇಲಿ ಮದ್ವೆ ಮಾಡಿಸಿ ಲಾಕ್ ಮಾಡಿ ಮಗು ಎತ್ಕೊಂಡು ಕೂತಿರುವಂತ ಏನು ಏನ್ ನೋಡ್ತಿದ್ಯಾ, ಈ ಮನೆ ಬಿಟ್ಟು ಹೋಗೋಕ್ಕಾಗತ್ತ ನಿನ್ನಿಂದ? ಅಲ್ಲ ಅಪ್ಪ ಒಪ್ಕೋತಾರೆ ಅಂತ ಅನ್ಕೊಂಡಿದ್ಯಾ ನೀನು? ಅಂದಮೇಲೆ ಈ ಮನೇಲಿ ಇರ್ಬೇಕಲ್ವಾ, ಈ ಮನೇಲಿ ಇರ್ಬೇಕು ಅಂದ್ರೆ ಕೆಲಸ ಮಾಡ್ಕೊಂಡೇ ಬಿದ್ದಿರ್ಬೇಕು, ನಡೀತಾ ಇರು, ಈ ಅಲಂಕಾರನ ತೆಗ್ದಿಟ್ಟು ಅಂತ ಬೃಂದ ಹೇಳಿದ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಮನ್ಸಿಗೆ ಘಾಸಿ ಮಾಡ್ಕೋತಾಳೆ. ಅಪ್ಪನ ಮಾತನ್ನ ನೆನಪು ಮಾಡ್ಕೋತಾಳೆ. ಅಮ್ಮ ಕೂಡ ಕಷ್ಟನೋ ಸುಖನೋ ಗಂಡನ ಮನೇಲೇ ಇರ್ಬೇಕು, ಈ ಮನೆಗೆ ಬರಬೇಡ ನೀನು, ನಿಮ್ಮ ಅಪ್ಪನ ಮುಂದೆ ಕಾಣಿಸ್ಕೋಬೇಡ ಅಂದಿದ್ದು, ಅಪ್ಪ ಮನೆ ಬಿಟ್ಟು ಹೊರಟೋಗು ಅಂದಿದ್ದು ಎಲ್ಲ ಕೂಡ ನೆನಪು ಮಾಡ್ಕೊಂಡಂತ ಭಾರ್ಗವಿ ಮನೆ ಕೆಲಸ ಮಾಡೋಕೆ ಒಪ್ಕೊಂಡು ಕೆಲಸ ಮಾಡ್ತಿದ್ರೆ ಜೆ ಪಿ ಬರ್ತಾರೆ. ಜೆ ಪಿ ಬಂದದ ಏನಿದು ಭಾರ್ಗವಿ, ನನ್ನ ಸ್ಥಿತಿ ನೋಡಿದ್ರೆ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಒಂದೇ ಹೆಣ್ಮಕ್ಳು ಕೆಲಸ ಏನು ಗೊತ್ತಾ, ಅಪ್ಪನ ಮನೇಲಿ ಇರೋದು ಕೆಲಸ ಕಲಿಯೋದು, ಗಂಡನ ಮನೆಗೆ ಬಂದು ಕೆಲಸ ಮಾಡೋದು, ಹೇಳ್ದಂಗೆ ಕೇಳ್ಕೊಂಡು ನಾಲ್ಕು ಗೋಡೆ ಒಳಗೆ ಬಿದ್ದಿರೋದು. ಇನ್ನು ಮುಂದೆನಾದ್ರೂ ಆ ರೀತಿ ಇರು, ಕೇಸು ಕೋರ್ಟು ಅನ್ನೋದನ್ನ ಬಿಟ್ಬಿಡು, ಇನ್ನು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ಜೆ ಪಿ ಪಾಟೀಲ್ ಭಾರ್ಗವಿಯನ್ನ ಕೆಣಕ್ತಿದ್ರೆ ಕೆಣಕದ ಮೇಲೆ ಉಳಗಾಲ ಇದೆಯಾ ಜೆ ಪಿ ಪಾಟೀಲ್ಗೆ? ಖಂಡಿತ ಭಾರ್ಗವಿಯಿಂದ ಒಂದು ದೊಡ್ಡ ಮಹಾನ್ ತಿರುಗೇಟೆ ಸಿಗ್ತದೆ ಜೆ ಪಿ ಪಾಟೀಲ್ಗೆ. ನಿಜವಾಗ್ಲೂ ಸೊಸೆ ಭಾರ್ಗವಿ ಜೆ ಪಿ ಪಾಟೀಲ್ಗೆ ತಿರುಗಿ ಬಿದ್ದಿದ್ದಾಳೆ. ಹಾಗಿದ್ರೆ ಮಾವ ಜಿ ಇಲ್ಲಿ ಸೊಸೆ ಭಾರ್ಗವಿಯ ಏಟಿಗೆ ವಿಲವಿಲ ಅಂತ ಒದ್ದಾಡ್ಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.